ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿ ಸರ್ಕಾರದಿಂದ ಒಂದಕ್ಕಿಂತ ಒಂದು ಇಂಟ್ರೆಸ್ಟಿಂಗ್ ಸುದ್ದಿಗಳು ಬರ್ತಾ ಇದ್ದಾವೆ. ಯಾವತ್ತು ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರು ಅವತ್ತಿಂದ ಇವತ್ತಿನ ತನಕ ಇವರ ನೌಟಂಕಿ ಮುಗಿತಾನೆ ಇಲ್ಲ. ಒಂದಕ್ಕಿಂತ ಒಂದು ಹೊಸ ಪ್ರಹಸನ, ಒಂದಕ್ಕಿಂತ ಹೊಸೊಂದು ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ ಇವರ ಕ್ಯಾಬಿನೆಟ್ನ ಸಚಿವರು, ಮುಖ್ಯಮಂತ್ರಿಗಳು, ಸ್ವತಃ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಈಗ ಮುಖ್ಯಮಂತ್ರಿ ಅವರಿಗೆ ಆದೇಶ ಮಾಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಹೈಸಿಯತ್ ಏನು ಅಂತ ನೀವು ಕೇಳಬೇಡ್ರಿ. ಅವ್ರಿಗೆ ಯಾವುದೇ ಸ್ಥಾನಮಾನ ಇದೆ, ಕೇವಲ ಅವರೊಬ್ಬ ತಾಂತ್ರಿಕವಾಗಿ MLA. ಅದು ಬಿಟ್ಟರೆ ಆಮ್ ಆದ್ಮಿ ಪಕ್ಷದಲ್ಲಿ ಆತ ಸಂಯೋಜಕ, ಅಧ್ಯಕ್ಷ ಅಂತ ಬೇಕಾದ್ರೂ ಕರೀರಿ, ಚೇರ್ಮನ್ ಅಂತಾದರೂ ಕರೀರಿ. ಆದರೆ ಅವರೀಗ ಆದೇಶ ಮಾಡಿದ್ದ ಯಾರಿಗೆ? ದಿಲ್ಲಿಯ ಮುಖ್ಯಮಂತ್ರಿ ಅವರಿಗೆ. ಏನಂತ ಆದೇಶ ಮಾಡಿದ್ದಾರೆ? ಇನ್ನು 4 ತಿಂಗಳ ಒಳಗಡೆ ದಿಲ್ಲಿಯಲ್ಲಿರುವಂಥ ಎಲ್ಲ ರೋಡುಗಳ ದುರಸ್ತಿ ಕೆಲಸ ಆಗಬೇಕು. ನೀವು ಪ್ರತಿ ದಿವಸ ಬೆಳಗ್ಗೆ 6 ಗಂಟೆಗೆ ಸೈಟ್ ವಿಸಿಟ್ ಮಾಡಬೇಕು, ಗ್ರೌಂಡ್ ಝೀರೋದಲ್ಲಿ ಇರಬೇಕು. ನನಗೆ ಅಚ್ಚರಿ ಆಗೋದೇನೆಂದರೆ ಕಳೆದ 10 ವರ್ಷದಿಂದ ಇವರೇ ಮುಖ್ಯಮಂತ್ರಿ ಇದ್ದರು ಅರವಿಂದ್ ಕೇಜ್ರಿವಾಲ್. ಅವಾಗ ಹಂಗಾರೆ ಏನು ಮಾಡಿದರು? ಯಾಕಷ್ಟೊಂದು ಗುಂಡಿಗಳಾದವು? ಯಾಕೆ ದುರಸ್ತಿ ಆಗಲಿಲ್ಲ? ಯಾಕೆ ಕೊಳಚೆ ಸಮಸ್ಯೆ ಬಗೆಹರಲಿಲ್ಲ? ಅದ್ರ ಬಗ್ಗೆ ಯಾರೂ ಪ್ರಶ್ನೆಯನ್ನು ಕೇಳೋದಿಲ್ಲ. ಇವತ್ತು ಹೇಳಬೇಕಾಗಿರೋ ವಿಷಯ ಇದಲ್ಲ. ಹಾಗಾದರೆ ಏನು ವಿಷಯ? ವಿಷಯ ದಿಲ್ಲಿಯಲ್ಲಿರುವಂಥ ನಗರ ಸಾರಿಗೆ ಬಸ್ಗಳೇನಿದ್ದಾವೆ, DTC ಅಂತ ಹೇಳ್ತಾರೆ ಅಲ್ಲಿ. ಆ ದಿಲ್ಲಿ ನಗರ ಸಾರಿಗೆ ಎಲ್ಲ ಬಸ್ಸುಗಳ ಮೇಲಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಫೋಟೋವನ್ನು ತೆಗೆದು ಹಾಕಬೇಕು, ಕಿತ್ತು ಹಾಕಬೇಕು ಅಂತ ನಗರ ಸಾರಿಗೆ ಹಿರಿಯ ಅಧಿಕಾರಿ ಒಂದು ಆದೇಶವನ್ನು ಮಾಡಿದ್ದಾರೆ. ಏನ್ರಿ ಇದು ಆಶ್ಚರ್ಯ? ಒಬ್ಬ ಅಧಿಕಾರಿ ಈ ರೀತಿ ಆದೇಶ ಮಾಡೋದಂದ್ರೆ ಏನು ಹುಡುಗಾಟ ಏನ್ರಿ? ಅಷ್ಟೇ ಅಲ್ಲ, ದಿಲ್ಲಿಯ ಎಲ್ಲ ಡಿಪೋಗಳಲ್ಲಿ, ದಿಲ್ಲಿಯ ಎಲ್ಲ ಬಸ್ ಶೆಲ್ಟರ್ಗಳಲ್ಲಿ ಎಲ್ಲೆಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಫೋಟೋ ಭಾವಚಿತ್ರ ಇದೆಯೋ ಅದನ್ನು ತೆಗೆದು ಹಾಕಬೇಕು. ಹಾಗೆ ನೋಡಿದರೆ ವಾಸ್ತವವಾಗಿ ಅತ್ಯಂತ ಯೋಗ್ಯ, ಅತ್ಯಂತ ಸೂಕ್ತವಾದಂಥ ನಿರ್ಣಯ ಇದು. ಯಾವಾಗ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿತಾರೋ ಅವರ ಫೋಟೋ ಹಾಕ್ಕೊಂಡು ಮೆರಿಬೇಕಾದಂಥ ಅಗತ್ಯತೆ ಸಾರಿಗೆ ಇಲಾಖೆಗೂ ಇರೋದಿಲ್ಲ, ಅಲ್ಲಿ ಜನರಿಗಂತೂ ಇರೋದೇ ಇಲ್ಲ, ಮತ್ತು ಅದು ಸಿಂಧುವೂ ಅಲ್ಲ. ಯಾವ ಹೈಸಿಯತ್ತಿಂದ ಅವ್ರ ಫೋಟೋ ಹಾಕಬೇಕು ಅಂತ ನನಗಂತೂ ಅರ್ಥ ಆಗೋದಿಲ್ಲ. ಈ ರೀತಿ ಮೊದಲ ಆದೇಶ ಬರೋದಕ್ಕಿಂತ ಮುಂಚೆ ಎಲ್ಲರೂ ಪರಿಭಾವಿಸಿದ್ದೇನು ಈ ರೀತಿ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೇರವಾಗಿ ಅದು ಟಾರ್ಗೆಟ್ ಆಗಿದ್ದು KailashGehlot. KailashGehlot ಯಾಕೆ? KailashGehlot ದಿಲ್ಲಿಯ ಸಾರಿಗೆ ಸಚಿವ. ಈ ಸಾರಿಗೆ ಸಚಿವರು ಬಹುಶಃ ಆದೇಶ ಮಾಡಿರ್ಬೇಕು, ಏಕೆಂದರೆ ರೇಸ್ನಲ್ಲಿದ್ದಂಥ ಮನುಷ್ಯ ಇತ್ತು.
ಮನೀಶ್ ಸಿಸೋಡಿಯಾ ಬಿಟ್ಟರೆ ಮೂರನೇ ಸ್ಥಾನದಲ್ಲಿರುವಂಥ ಮನುಷ್ಯ ಈತ. ಅತ್ಯಂತ ಸಜ್ಜನ ಅಂತ ಹೇಳ್ತಾರೆ, ದೊಡ್ಡ ಉದ್ಯಮಿ ಅಂತ ಹೇಳ್ತಾರೆ. ಈತನಿಗೆ ಸ್ವತಃ ಕ್ವಾರ್ಟರ್ಸ್ ಕೊಟ್ಟ ಸಂದರ್ಭದಲ್ಲಿ, ಮಂತ್ರಿ ಕ್ವಾರ್ಟರ್ಸ್ ಕೊಟ್ಟ ಸಂದರ್ಭದಲ್ಲಿ, ಸಚಿವರಿಗೆ ನೀಡುವಂಥ ಮನೆಯನ್ನು ಕೊಟ್ಟ ಸಂದರ್ಭದಲ್ಲಿ, ನನಗೆ ಬೇಡ, ನನ್ನ ಸ್ವಂತ ಮನೆಯಲ್ಲಿ ನಾನು ಇರ್ತೀನಿ, ನಿಮ್ಮ ಕ್ವಾರ್ಟರ್ಸ್ ಬೇಡ ಅಂತ ಹೇಳಾಗಿರುತ್ತೆ. ಅವಾಗ ಆ ಜಾಗದಲ್ಲಿ ವಿಜಯ್ ನಾಯರ್ ಬಂದು ಕೂತ್ಕೋತಾನೆ. ಯಾವ ವಿಜಯ್ ನಾಯರ್? ಇವತ್ತು ದಿಲ್ಲಿ ಲಿಕ್ಕರ್ ಹಗರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ದಲ್ಲಾಳಿ ಕೆಲಸದಲ್ಲಿ ಬ್ರೋಕರೇಜ್ ಮಾಡಿದಂಥ ಮನುಷ್ಯ, ಪವರ್ ಬ್ರೋಕರ್ಸ್ ಅಂತ ಹೇಳ್ತಾರೆ ಇವರು. ಆ ಕೆಲಸ ಮಾಡಿದ ಮನುಷ್ಯನಿಗೆ KailashGehlot ಮನೆಯನ್ನು ಕೊಟ್ಟಿರ್ತಾರೆ. ತನ್ನ ನಿವಾಸವನ್ನು ಒಬ್ಬ ಬ್ರೋಕರ್ ದಲ್ಲಾಳಿಗೆ ಕೊಟ್ಟಿರ್ತಾರೆ ಇವರು. ನನಗೆ ಮಕ್ಕಳು ಸ್ಕೂಲ್ ಕಳಿಸ್ಲಿಕ್ಕೆ ದೂರ ಆಗತ್ತೆ, ನಾನು ಇಲ್ಲಿ ಬಂದು ಕ್ವಾರ್ಟರ್ಸಲ್ಲೆಲ್ಲ ಇರೋಕ್ಕಾಗಲ್ಲ, ನಾನು ನನ್ನ ಪಾಡಿಗೆ ನಾನು ಇರ್ತೀನಿ, ನೀವು ಬೇಕಾದ್ರೆ ಯಾರು ಬೇಕಾದ್ರೆ ಕೊಡಿ. ಅವಾಗ ಈ ವಿಜಯ ನಾಯರ್ ಬಂದು ಕೂತಿರ್ತಾನೆ. ಅಂತ KailashGehlot ನಾರಿಗೆ ಇದ್ರದ ಸಾರಿಗೆ ಸಚಿವ, ಅವರೇನಾದರೂ ಈ ರೀತಿ ಆರ್ಡರ್ ಮಾಡಿದಾರಂತ ಆರ್ಡರ್ ಪ್ರತಿ ನೋಡಿದರೆ ಈ ಸಾರಿಗೆ ಸಚಿವಾಲಯದ ಸೆಕ್ರೆಟರಿ ಇದಾರಲ್ಲ, ಅವ್ರು ಮಾಡಿರೋ ಆದೇಶ ಇದು. ಆತ ಈ ರೀತಿ ಇರುವಂಥ ಬಸ್ ಹಿಂದ್ಗಡೆ ಇರುವಂಥ ಎಲ್ಲ ಫೋಟೋ ಕಿತ್ತಾಕಿ. ಇದರಿಂದ ಅರವಿಂದ್ ಕೇಜ್ರಿವಾಲ್ ಕಣ್ಣಲ್ಲಿ ಕೆಂಡ ಆಗಿದ್ದಾರೆ, ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಆದರೆ ಇಂಥದ್ದೊಂದು ಆರ್ಡರ್ ಬಂತಲ್ಲ, ಅದ್ರ ಬಗ್ಗೆ ಎಲ್ಲರೂ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇರೋದು. ಹಾಗಾದ್ರೆ ಈ ಪೋಸ್ಟರ್ ತೆಗೆದಾದ ಮೇಲೆ, ಈ ಬೋರ್ಡ್ಗಳನ್ನು ತೆಗೆದಾದ ಮೇಲೆ ಆ ಜಾಗದಲ್ಲಿ AtishiMarlena ಅವರ ಫೋಟೋ ಬರುತ್ತಾ? ಯಾವ ಕಾರಣಕ್ಕೂ ಬರ್ಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಅಂತೂ ಬಿಡೋದಿಲ್ಲ. ಇದು ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಅನ್ನುವಂಥ ಕಾರಣಕ್ಕೋಸ್ಕರ, ನಾಳೆ ಯಾವತ್ತೂ ನನಗೆ ಪ್ರತಿಸ್ಪರ್ಧಿ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕರ್ಕೊಂಬಂದು ಅತಿಶಿ ಮರ್ಲೇನಾನ ಕೂರಿಸಿದ್ದು. ಅತಿಶಿ ಮರ್ಲೇನಾ ಅದಕ್ಕೆ ಅನುರೂಪವಾಗಿ, ಅದಕ್ಕೆ ಹೇಗೆ ಬೇಕೋ ಅದೇ ರೀತಿಯಾಗಿ ಎರಡು ಕುರ್ಚಿಯ ಚಪ್ಪಲಿಯನ್ನು ತೆಗೆದು ಅರವಿಂದ್ ಕೇಜ್ರಿವಾಲ್ದು ಕುರ್ಚಿಯಲ್ಲಿಟ್ಟಂಥ ಹೆಣ್ಮಗಳಿಗೆ. ಎಲ್ಲಿಯೂ ಈ ದೇಶದ ಇತಿಹಾಸದಲ್ಲಿ ನಿಮ್ಗೆ ಈ ರೀತಿ ಘಟನೆಯನ್ನು ಕೇಳೋಕ್ಕಾಗಲ್ಲ. ಅವತ್ತು ಭರತ ರಾಮನ ಪಾದುಕೆಗಳನ್ನ ಇಟ್ಟದ್ದು ಯಾವ ಕಾರಣಕ್ಕೆ ಅಂದರೆ ಭ್ರಾತೃತ್ವದ ಸಂಕೇತವಾಗಿ ಇಟ್ಟಂಥದ್ದು. ನನಗೆ ಮೋಹ ಇಲ್ಲ ಅಧಿಕಾರದ್ದು, ನಮ್ಮ ತಾಯಿ ಏನೋ ಆ ಕೆಲಸ ಮಾಡಿರ್ಬೋದು, ನನಗೆ ನಿನಗಿಂತ ದೊಡ್ಡವನು ಯಾರಿಲ್ಲ, ಶ್ರೀರಾಮನೇ ನನ್ನ ಪಾಲಿನ ದೇವರು, ಆತನ ಕಡಾವಿಗೆಯೇ ನನಗೆ ಪೂಜ್ಯ ಸಮಾನ, ಆದ್ದರಿಂದ ಅದನ್ನ ಇಡ್ತೀನಿ ಅಂತ ನಮಗೆ ಬದುಕಿನಲ್ಲಿ ಅಲೌಕಿಕತೆಯ ಪರಾಕಾಷ್ಠೆಯನ್ನು ತೋರಿಸಿರುವಂಥ ಒಂದು ಸಂದರ್ಭ ಅದು. ಅದನ್ನು ಯಥಾವತ್ತಾಗಿ ಕುರ್ಚಿ ಮೇಲೆ ಸಿಂಹಾಸನ ತೆಗೆದುಕೊಂಡೋಗಿ ಕಾವಿಗೆ ಇಟ್ಟರು ಅಂತ ತಿಳ್ಕೊಬಾರ್ದು. ಅದರ ಹಿಂದಿರುವಂಥ ತಾತ್ಪರ್ಯವನ್ನು ನೋಡ್ಬೇಕು ನಾವು. ಇಲ್ಲಿ ಹಂಗಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಜನರು ಆಯ್ಕೆಯನ್ನು ಮಾಡ್ತಾರೆ. ಜನರು ಆಯ್ಕೆ ಮಾಡಿದಂಥವ್ರು ಜನರಿಗೆ ನೀವು ಶಿರಬಾಗಿ ಕೆಲಸ ಮಾಡಬೇಕು. ಅದು ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಅವಕಾಶ ಕೊಟ್ಟಿದ್ದಾರೆ ಅಂತೇಳಿ ಅರವಿಂದ್ ಕೇಜ್ರಿವಾಲ್ ಅವರು ಚಪ್ಪಲಿ ಇಡ್ತೀನಿ, ಹವಾಯಿ ಚಪ್ಪಲಿ ಅಂದ್ರೆ ಯಾರು ಒಪ್ತಾರೆ? ಮೊನ್ನೆ ಮಲ್ಲಿಕಾರ್ಜುನ್ ಮುತ್ಯ ಹೇಳ್ತಾ ಇದ್ರು, SoniaGandhi ಅವರು 10 kg ಅಕ್ಕಿ ಕೊಡ್ತಾ ಇದ್ರು, ನರೇಂದ್ರ ಮೋದಿ ಅವರು ಕಡಿಮೆ ಮಾಡಿ 5 kg ಮಾಡಿದ್ರು ಅಂತ. ಅಷ್ಟೇ ಅಲ್ಲ, ಇನ್ನೊಂದು ಸಲ ರಾಜ್ಯಸಭೆಯಲ್ಲಿ ಕೂತ್ ಹೇಳಿದ್ರು, ನನಗೆ ಈ ಸ್ಥಾನಮಾನ ಕೊಟ್ಟದ್ದು SoniaGandhi ಅವರು, ಬೇರೆ ಯಾರಲ್ಲ, ಯಾರ ಮಾತು ಕೇಳಬೇಕಾಗಿಲ್ಲ ಅಂದರು. ಮೊದಲನೇದಾಗಿ SoniaGandhi ಅಕ್ಕಿ ಕೊಡೋ ಹಾಗೆ ಇಲ್ಲ, ಅವರೇನು ಪ್ರಧಾನಮಂತ್ರಿನೂ ಅಲ್ಲ ಅಥವಾ ನಾಗರಿಕ ಸರಬರಾಜು ಸಚಿವೆಯೂ ಅಲ್ಲ, ಯಾವುದೇ ಹುದ್ದೆ ಇಲ್ಲ ಅವ್ರಿಗೆ. ತಾಂತ್ರಿಕವಾಗಿ ಒಬ್ಬ ರಾಜ್ಯಸಭಾ ಸದಸ್ಯ. ಅಕ್ಕಿ 10 kg ಇಡೀ ದೇಶಕ್ಕೆ ಅಕ್ಕಿ ಕೊಡ್ತಾ ಇದ್ರಂತೆ, ಇವರು ಬಂದು ಕಡಿಮೆ ಮಾಡಿದ್ರಂತೆ ನರೇಂದ್ರ ಮೋದಿ. ಹೆಂಗಿದೆ ನೋಡ್ರಿ, ಒಬ್ಬ ಸೀನಿಯರ್ ಮೋಸ್ಟ್ ಲೀಡ್ರು SoniaGandhi ರಾಜಕೀಯಕ್ಕೆ ಕಾಲಿಡೋದಕ್ಕಿಂತ ಮುಂಚೆ MLA ಆದ ಮನುಷ್ಯ ಈತ. ಈತನ ಗುಲಾಮಿ ಮನಸ್ಥಿತಿಯನ್ನು ನೋಡಿ. ಈತ ಹೇಳ್ತಾನೆ ಅಕ್ಕಿ ಕೊಟ್ಟವರು ಅವರು ಅದನ್ನ ಇದ್ದದ್ದು ಕಡಿಮೆ ಮಾಡ್ಯಾರ ಇವರು ಅಂತ. ಆಮೇಲೆ ಹೇಳ್ತಾರೆ ನನಗೆ ಈ ಸ್ಥಾನದಲ್ಲಿ ಕೂರಿಸಿದ್ದು SoniaGandhi, ಅವರಿಗೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೇನೆ ಅಂತ. ಅವ್ರನ್ನ ಆ ಸ್ಥಾನದಲ್ಲಿ ಕೂರಿಸಿರೋದು ಈ ದೇಶದ ಜನತೆ, ಅದನ್ನು ಮರ್ತು ಬಿಡ್ತಾರೆ. ಗುಲಾಮಿ ಮನಸ್ಥಿತಿಯೇ ಪರಾಕಾಷ್ಠೆ ಅದು. ನಿನ್ನೆ ಒಂದು ಮಾತು ಹೇಳಿದಾರೆ ಈ ಮಲ್ಲಿಕಾರ್ಜುನ ಮುತ್ಯ, ಅದು ನೀವು ನೋಡಿರ್ಬೇಕು. ಏನಂತ, ನರೇಂದ್ರ ಮೋದಿ ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿಸುವವರೆಗೂ ನಾನು ಸಾಯೋದಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ಇವರು ಮೊಹಬ್ಬತ್ ಕಿ ದುಕಾನ್ ಅಂತ ರಾಹುಲ್ ಗಾಂಧಿ ಹೇಳೋದು, ಮಾಡೋದೆಲ್ಲ ಈ ರೀತಿಯಾದಂಥ ಕೆಲಸ, ಅಂದರೆ ನಂಜನ್ನ ಕಾರುವಂಥ ಕೆಲಸ ಮಾಡೋರು ಇವರು. ನಫರತ್ ಕಿ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್ ಅಂತ ಹೇಳಿದ್ರು ರಾಹುಲ್ ಗಾಂಧಿ. ನಫರತ್ ಕಿ ಬಾಜಾರ್ ಅಂತಂದರೆ ಸೇಡಿನ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ಇಟ್ಟಿದಾರಂತ ರಾಹುಲ್ ಗಾಂಧಿ. ಇವರ ರಾಷ್ಟ್ರೀಯ ಅಧ್ಯಕ್ಷರು ಹೇಗೆ? ಸೇಡಿನ ಅಂಗಡಿ, ಸೇಡಿನ ಮಾರುಕಟ್ಟೆ ಅವ್ರದ್ದು. ನಫರತ್ ಕಿ ಬಾಜಾರ್, ನಫರತ್ ಕಿ ದುಕಾನ್. ನರೇಂದ್ರ ಮೋದಿ ಏನು ಮಾಡಿದ್ರು ಅದಕ್ಕೆ? ನರೇಂದ್ರ ಮೋದಿ ಭಾಳ ಚೆನ್ನಾಗಿ ಮಾಡಿದರು. ಏನು ಮಾಡಿದರು? ಅವರ ಆರೋಗ್ಯ ವಿಚಾರಣೆ ಮಾಡಿದರು. ನನ್ನ ಕೆಳಗೆ ಇಳಿಸ್ಬೇಕು ಅಂತೀಯಲ್ಲಪ್ಪ, ಇನ್ನಷ್ಟು ಕಾಲ ನೀನು ಚೆನ್ನಾಗಿರಬೇಕು ಅಂತ. ಇದೇ ಮನುಷ್ಯ ರಾವಣ ಅಂತ ಕರೆದಿದ್ರು ಮಲ್ಲಿಕಾರ್ಜುನ ಮುತ್ಯ ನರೇಂದ್ರ ಮೋದಿ ಅವರಿಗೆ. ಇದೇ ಮನುಷ್ಯ ವಿಷಜಂತು ಅಂದಿದ್ರು, ಚೇಳು ಅಂದಿದ್ರು. ನಫರತ್ ಯಾರ್ದು ಅನ್ನೋದು ನಾವು ಆಲೋಚನೆ ಮಾಡಬೇಕು. ಇರಲಿ, ನಾವೀಗ ವಿಷಯಕ್ಕೆ ಬರೋಣ, ದಿಲ್ಲಿಯ ವಿಚಾರಕ್ಕೆ ಬರೋಣ. ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಸುವೇಜ್ ಪ್ರಾಜೆಕ್ಟ್ ಇದು ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು. ಏನಂತ ಹೇಳಿದರು? ನಾವು ಸ್ವೀಡನ್ನಿಂದ ಯಂತ್ರಗಳನ್ನು ತರಿಸಿದ್ದೇವೆ, ಇಡೀ ದಿಲ್ಲಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ ಅಂತ. ನೀವು AtishiMarlena ಮನೆ ಎದುರುಗಡೆ ಹೋಗಿ ಒಳಗಡೆಯಿಂದ ನೀರು ಹೊರಗಡೆ ಉಕ್ತಾ ಇದೆ, ಅದನ್ನು ಸರಿ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಆಗಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಕರೆ ಕೊಟ್ಟದ್ದೇನು AtishiMarlenaಗೆ? ನಾಳೆಯಿಂದ ಎಲ್ಲ ರಸ್ತೆಗಳು ಸರಿಯಾಗಬೇಕು. ಜನ ಏನು ಅನ್ಕೋತಾರೆ, ಓಹೋ ರಸ್ತೆ ಶುರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಹೇಳಿದಾರಲ್ಲ, ರಾಜೇಂದ್ರ ನಗರದವ್ರು ಅನ್ಕೋತಾರೆ, ಇಲ್ಲ ಓಖ್ಲಾದಲ್ಲಿ ರಸ್ತೆ ಸರಿ ಮಾಡ್ತಾ ಇದ್ದಾರೆ ಮೋಸ್ಟ್ಲಿ AamAdmiParty ಅನ್ಕೋತಾರೆ. ಈ ಕಡೆ ಚಾಣಕ್ಯಪುರಿ ಅವರು ಅನ್ಕೋತಾರೆ, ಇಲ್ಲ ಇಲ್ಲ ಈಸ್ಟ್ ದಿಲ್ಲಿನಲ್ಲಿ ರಸ್ತೆಗಳೆಲ್ಲ ಸರಿ ಆಗ್ತಾ ಇದ್ದಾವೆ, ಬಹುಶಃ ಸಹದಾರಾದಲ್ಲಿ ಅಲ್ಲೆಲ್ಲ ರಸ್ತೆಗಳು ಸರಿ ಆಗ್ತಾ ಇದ್ದಾವೆ ಅಂತ ಅವ್ರು ಪರಿಭಾವಿಸ್ತಾರೆ. ಅಂದರೆ ದೊಡ್ಡದಾದಂಥ ನಗರದಲ್ಲಿ ಯಾವುದೋ ಭಾಗದಲ್ಲಿ ಕೆಲಸ ನಡೀತಾ ಇದೆ ಅಂತ ಜನ ಅನ್ಕೋಬೇಕು. ಬೆಳಗ್ಗೆ ಎದ್ದ ಕೂಡಲೇ AtishiMarlena 6 ಗಂಟೆಗೆ ನಾಳೆಯಿಂದ ಹೊರಡಬೇಕು ಅಂತಾರೆ.
ಅಕಸ್ಮಾತ್ ಏನಾದರೂ ಹೊರಟ್ರೆ 4 ಕ್ಯಾಮ್ರಾಗಳ ತೊಗೊಂಡು ಹೋಗಿರ್ತಾರೆ, ಮಾರನೇ ದಿವಸ ಎಲ್ಲ ಕಡೆ ಫ್ಲ್ಯಾಶ್ ಮಾಡ್ತಾರೆ ಅದನ್ನ. ಆ ಏರಿಯಾದಲ್ಲಿ ಬಂದಿದ್ದಾರೆ ಅಂತ ಈ ಏರಿಯಾದವ್ರು ಅನ್ಕೋತಾರೆ, ಈ ಏರಿಯಾದಲ್ಲಿ ಬಂದಿದ್ದಾರೆ ಅಂತ ಆ ಏರಿಯಾದವರು. ಅಂದರೆ ಇದೇ ರೀತಿ ಮಕ್ಮಲ್ ಟೋಪಿ ಹಾಕುವ ಮೂಲಕ ಇವರು ರಾಜಕಾರಣ ಮಾಡ್ಕೊಂಬಂದದ್ದು. ಯಾಕಿಷ್ಟೆಲ್ಲ ಮಾಡ್ತಾ ಇದ್ದಾರೆ? ಯಾಕಿಷ್ಟೆಲ್ಲ ಮಾಡ್ತಾ ಇದ್ದಾರೆ? ಫೆಬ್ರವರಿಯಲ್ಲಿ ಚುನಾವಣೆ ಇದೆ. ಈಗ ನೋಡಿ, ಇದು ಈ ಪರಿಸ್ಥಿತಿ ಹೀಗಿದೆಯಾ, ನೆಕ್ಸ್ಟ್ ಮಂತು ಅದರ ನೆಕ್ಸ್ಟ್ ಮಂತು ಇದ್ದಕ್ಕಿದ್ದ ಹಾಗೆ ಅಲ್ಲಿ ವಾಯು ಮಾಲಿನ್ಯ ಜಾಸ್ತಿ ಆಗಿಬಿಡುತ್ತೆ. ದೀಪಾವಳಿಗೆ ಹತ್ತತ್ರ ಬರ್ತಾರೆ, ಪಟಾಕಿ ಸುಡಬಾರ್ದು ಅಂತ ಇವರ ಆದೇಶ ಹಿಂದೂಗಳ ವಿರುದ್ಧವಾಗಿ. ಇದ್ದಕ್ಕಿದ್ದ ಹಾಗೆ ವಾಯು ಮಾಲಿನ್ಯ ಜಾಸ್ತಿ ಆಗಿಬಿಡುತ್ತೆ. ವಾಯು ಮಾಲಿನ್ಯ ಜಾಸ್ತಿ ಆಗಿರುವುದರಿಂದ ರಸ್ತೆಯ ದುರಸ್ತಿ ಕೆಲಸಗಳನ್ನು ನಿಲ್ಲಿಸಿದ್ದೇವೆ ಅಂತ ಅರವಿಂದ್ ಕೇಜ್ರಿವಾಲ್ ಮತ್ತೆ ಹೇಳ್ತಾರೆ. ಅಂದರೆ ಪ್ರತಿ ಬಾರಿ ಟೊಪಿಗೆ ಹಾಕ್ಕೊಂಡೇ ರಾಜಕಾರಣ ಮಾಡ್ಕೊಂಡು ಬಂದಂಥ ಜನ ಈಗ ಇವರ ಫೋಟೋವನ್ನು ಕಿತ್ತೊಗೆಯಲ್ಲ. ಇದಕ್ಕೇನು ಮಾಡ್ತಾರೆ ಇವರು ಮತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.